ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇತ್ತೀಚೆಗೆ ಹಲವಾರು ಸುದ್ದಿಗಳ ಕಾರಣಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಆಗಿರುವಂತಹ ಒಂದು ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಯೂಶಲಿ ರಿಟೇಲ್ ಇನ್ವೆಸ್ಟರ್ಗೆ ಯಾವ ಸ್ಟಾಕ್ಗಳು ಫೇವರೇಟ್ ಆಗುತ್ತೆ ಅಂದ್ರೆ, ಯಾವ ಸ್ಟಾಕ್ ಪ್ರೈಸ್ ಕಡಿಮೆ ಇರುತ್ತೋ, ಪೆನ್ನಿ ಸ್ಟಾಕ್ ಆಗಿರುತ್ತೋ, ಅದು ನ್ಯೂಸ್ನ ಕಾರಣಕ್ಕೆ ಯಾವಾಗ ಅದರಲ್ಲಿ ಅಪ್ಪರ್ ಸರ್ಕ್ಯೂಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಆಗ ಯೂಶಲಿ ರಿಟೇಲ್ ಇನ್ವೆಸ್ಟರ್ಗಳು ಆ ಸ್ಟಾಕ್ ಕಡೆ ಮುಗಿ ಬೀಳ್ತಾರೆ. ಅಂತದ್ದೇ ಒಂದು ಸ್ಟಾಕ್ ಆಗಲೇ ನಾನು ಲಾಸ್ಟ್ ವೀಕಲ್ಲಿ 2-3 ಸಲ ಕವರ್ ಮಾಡಿದ್ದೀನಿ ನ್ಯೂಸ್ನ ಕಾರಣಕ್ಕೆ. ತುಂಬಾ ಜನ ಪ್ರಶ್ನೆ ಮಾಡ್ತಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಈ ಸ್ಟಾಕ್ ಅನ್ನು ನಾವು ಕನ್ಸಿಡರ್ ಮಾಡಬಹುದಾ ಅಂತ. ಈಗ ಕಂಪನಿಗೆ ಸಂಬಂಧಪಟ್ಟಂತೆ ಇನ್ನೊಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ನ ಜೊತೆಗೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬಹುದಾ, ಮಾಡೋದಾದ್ರೆ ಯಾವ ರೀತಿ ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಂಡು ಇನ್ವೆಸ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ Vodafone Idea Limited. ನೋಡಬಹುದು, 16 ರುಪೀಸ್ಗೆ ಬಂದಿದೆ. ಶುಕ್ರವಾರದ ಸೆಷನ್ ಅಲ್ಲಿ ನೋಡಬಹುದು 4.5% ರ್ಯಾಲಿ ಕಂಡು ಬಂದಿದೆ. ಯೂಶಲಿ ಈ ರೀತಿ ಪರ್ಫಾರ್ಮೆನ್ಸ್ ಬರುವಾಗ ಎಲ್ಲರೂ ಅಟ್ರಾಕ್ಟ್ ಆದೇ ಆಗ್ತಾರೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 1 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 27% ಅಪ್ ಆಗಿದೆ. 6 ಮಂತ್ಸ್ ಅಲ್ಲಿ 19%, ಹಾಗೆ 1 ಇಯರ್ ಅಲ್ಲಿ 115% ಅಪ್ ಆಗಿದೆ. ಓವರ್ ಆಲ್ 1 ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಂತರ 5 ಇಯರ್ಸ್ ಚೆಕ್ ಮಾಡಿದ್ರೆ 34%, ಖಂಡಿತ ಒಳ್ಳೆ ರಿಟರ್ನ್ಸ್ ಅಲ್ಲ. ಹಾಗೆ ಮ್ಯಾಕ್ಸಿಮಮ್ ಚೆಕ್ ಮಾಡಿದ್ರೆ 67% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಕಂಪನಿ ಬಗ್ಗೆ ಬಂದಿರುವಂತ ನ್ಯೂಸ್ ಏನು ಅನ್ನೋದನ್ನ ನಾವು ನೋಡೋದಕ್ಕೆ ಮುಂಚೆ, ನಾಳೆ ಈ Vodafone Idea ಶೇರ್ನ ಕಾರಣಕ್ಕೆ ಇನ್ನೊಂದು ಸ್ಟಾಕ್ ಸುದ್ದಿಯಲ್ಲಿರುತ್ತೆ, ಅದು Indus Towers. So Indus Towers and Vodafone Idea ಎರಡು ಕೂಡ ನಾಳೆ ಸುದ್ದಿಯಲ್ಲಿರುತ್ತವೆ. ನಾಳೆ ಅಂದ್ರೆ ಮಂಗಳವಾರ. ನಾಳೆ ಅಂತೂ ಮಾರ್ಕೆಟ್ ರಜೆ ಇದೆ, ಮಂಗಳವಾರ. ಯಾಕೆ ಅಂತಂದ್ರೆ ಆಕ್ಚುಲಿ ಇಂಡಸ್ ಟವರ್ ಸ್ವಲ್ಪ ಪ್ರೆಷರ್ ಅಲ್ಲಿ ಕಂಡು ಬಂದ್ರು ಬರ್ಬೋದು ಮಂಗಳವಾರದ ಸೆಷನ್ ಅಲ್ಲಿ. ಹಾಗೆ ಈ ವಾರ ಪೂರ್ತಿ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ. ಯಾಕೆ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, Vodafone to sell entire Indus Tower stake worth $2.3 billion via block deal next week, report. ಅಂದ್ರೆ ವೊಡಾಫೋನ್ ಐಡಿಯಾದ ಸ್ಟೇಕ್ ಇಂಡಸ್ ಟವರ್ಸ್ ಅಲ್ಲಿ ಇದೆ, ಅದರಲ್ಲಿರುವಂತ ಎಂಟೈರ್ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅನ್ನುವಂತ ನ್ಯೂಸ್ ಬಂದಿದೆ. ಅದು ರಿಪೋರ್ಟ್ ಮೂಲಕ ಬಂದಿರುವಂತ ನ್ಯೂಸ್, ಕಂಪನಿ ಕನ್ಫರ್ಮೇಶನ್ ಕೊಟ್ಟಿಲ್ಲ, ರಿಪೋರ್ಟ್ ಮೂಲಕ ಬಂದಿರುವಂತ ನ್ಯೂಸ್. $2.3 ಬಿಲಿಯನ್ ಅಂತಂದ್ರೆ 23,000 ಕೋಟಿ ನಿಯರ್ಲಿ. ಅಷ್ಟು ವರ್ತ್ ಆಫ್ ಶೇರ್ಸ್ ಅನ್ನ ಸೇಲ್ ಮಾಡೋದು ಅಂತಂದ್ರೆ ಖಂಡಿತ ಆ ಪರ್ಟಿಕ್ಯುಲರ್ ಸ್ಟಾಕ್ ಅಂದ್ರೆ ಇಂಡಸ್ ಟವರ್ಸ್ ಪ್ರೆಷರ್ ಅಲ್ಲಿ ಇದ್ದೇ ಇರುತ್ತೆ. ಆದ್ರೆ ಈ ಬಲ್ಕ್ ಡೀಲ್ಸ್ ಅಥವಾ ಬ್ಲಾಕ್ ಡೀಲ್ಸ್ ಯಾವ ಪ್ರೈಸ್ ಗೆ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬ್ಲಾಕ್ ಡೀಲ್ ಆಗ್ತಿದೆ ಅಂದ ತಕ್ಷಣ ಅದು ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಬೇಕು ಅಂತ ಏನಿಲ್ಲ, ಪಾಸಿಟಿವ್ ಆಗಿ ಕೂಡ ರೆಸ್ಪಾಂಡ್ ಮಾಡಬಹುದು. ನಾವು ಸಾಕಷ್ಟು ಸ್ಟಾಕ್ ಗಳಲ್ಲಿ ನೋಡಿದೀವಿ. ಸೊ ಹಾಗಾಗಿ ಇನ್ ಕೇಸ್ ಬ್ಲಾಕ್ ಡೀಲ್ ಆದ್ರೆ ಯಾವ ಪ್ರೈಸ್ ಆಗುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ನೋಡಬಹುದು, Vodafone's 21.5% in Indus Towers is held via various group entities. ಅಂದ್ರೆ ಇಂಡಸ್ ಟವರ್ ಅಲ್ಲಿ ಸುಮಾರು 21.5% ಹೋಲ್ಡಿಂಗ್ ವೋಡಾಫೋನ್ ಐಡಿಯಾದಿದೆ, ಥ್ರೂ ವೇರಿಯಸ್ ಗ್ರೂಪ್ ಮೂಲಕ ಹೋಲ್ಡ್ ಮಾಡಿದೆ 21% ಹೋಲ್ಡಿಂಗ್ ಅನ್ನ. ಈಗ ಬಂದಿರುವಂತ ನ್ಯೂಸ್ ಪ್ರಕಾರ ಮೇ ಬಿ ಆ 21% ಅನ್ನು ಕೂಡ ಸೇಲ್ ಮಾಡಬಹುದು ಅಂತ. ಯೂಶಲಿ ನಿಮ್ಗೆ ಗೊತ್ತಿದೆ, ಇಷ್ಟು ದೊಡ್ಡ ಪ್ರಮಾಣದ ಸೇಲ್ ಮಾಡುವಾಗ ಯಾರು ಓಪನ್ ಮಾರ್ಕೆಟ್ ಅಲ್ಲಿ ಮಾಡೋದಿಲ್ಲ, ಬ್ಲಾಕ್ ಡೀಲ್ ಮೂಲಕನೇ ಮಾಡೋದು. ಇನ್ನೊಬ್ಬರು ಇನ್ವೆಸ್ಟರ್ ನ ಆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಕ್ಕೆ ಇಂಟ್ರೆಸ್ಟ್ ಇರುವಂತರ್ನ ಹುಡುಕ್ತವೆ ಕಂಪನಿಗಳು, ಅವರಿಗೆ ಕೊಡುತ್ತವೆ ಶೇರ್ಗಳನ್ನು. ಹಾಗಾದ್ರೆ ಯಾಕೆ ಎಷ್ಟು ಪ್ರಮಾಣದ ಶೇರ್ ಅನ್ನ ಸೆಲ್ ಮಾಡ್ತಾ ಇದೆ ಕಂಪನಿ ಅಂತ ನೋಡೋದಾದ್ರೆ, ನಿಮ್ಗೆ ಗೊತ್ತಿದೆ, Vodafone Idea ಒಂದು ಡೆಟ್ ರಿಡನ್ ಕಂಪನಿ, ಅಂದ್ರೆ ಸಾಲದ ಸುಳಿಯಲ್ಲಿ ಸಿಲುಕಿರುವಂತಹ ಕಂಪನಿ. ಆ ಕಂಪನಿ ಕಮ್ ಬ್ಯಾಕ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಫಂಡ್ ನ ಅವಶ್ಯಕತೆ ಜಾಸ್ತಿ ಇದೆ. ಇನ್ ಕೇಸ್ ನೀವು ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನೋಡಿದ್ರೆ ಅದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ನೀವು ಇಲ್ಲಿ ನೋಡಬಹುದು, ರಿಸರ್ವ್ಸ್ 1.5 ಲಕ್ಷ ಕೋಟಿ ಮೈನಸ್ ಅಲ್ಲಿ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು, ಆ ಮೈನಸ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ನಂತರ ಲಾಂಗ್ ಟರ್ಮ್ ಬಾರೋಯಿಂಗ್ಸ್ ನೋಡಬಹುದು, 2 ಲಕ್ಷ ಕೋಟಿ ಸಾಲ ಇದೆ ಕಂಪನಿಯ ಮೇಲೆ. ನಂತರ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ನಿಯರ್ಲಿ 5,000 ಕೋಟಿ ಸಾಲ ಇದೆ. ಓವರ್ ಆಲ್ ಹೇಳ್ಬೇಕಂದ್ರೆ 2 ಲಕ್ಷ ಕೋಟಿ ಕಂಪನಿಗೆ ಫಂಡ್ ಬೇಕಾಗಿದೆ. ಹಾಗಾಗಿ ಯಾವೆಲ್ಲ ರೂಟ್ ಗಿಂದ ಸಾಧ್ಯನೋ ಆ ಎಲ್ಲ ಕಡೆಯಿಂದ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಕಂಪನಿ ಮಾಡ್ತಾ ಇದೆ. ನಾವು ಇತ್ತೀಚೆಗೆ ಕೂಡ ನೋಡಿದೀವಿ, ಮೊನ್ನೆ ತಾನೆ ನೋಕಿಯಾ ಅಂಡ್ ಎರಿಕ್ಸನ್ಗೆ 2458 ಕೋಟಿ ವರ್ತ್ ಶೇರ್ಸ್ ಅನ್ನ ಅಲಾಟ್ ಮಾಡಿದೆ ಇವರ ಡ್ಯೂಸ್ ಕ್ಲಿಯರ್ ಮಾಡ್ಲಿಕ್ಕೆ. ಅದ ನಂತರ ಲಾಸ್ಟ್ ವೀಕ್ ಅಲ್ಲಿ ನೋಡಿದ್ವಿ, ಸುಮಾರು 18,000 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು. ಹಾಗೆ ಸರ್ಕಾರಕ್ಕೂ ಕೂಡ ತನ್ನ ಸ್ಟೇಕ್ ಅನ್ನ ಕೊಟ್ಟು ಕೆಲವೊಂದು ಡ್ಯೂಸ್ ಅನ್ನ ಕ್ಲಿಯರ್ ಮಾಡಿದೆ. ಸೊ ಈ ಎಲ್ಲ ಕಾರಣಗಳಿಂದ Vodafone Idea share ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ರೀಸೆಂಟ್ ಆಗಿ ಕಂಡು ಬರ್ತಾ ಇದೆ. ಎಸ್ಪೆಷಲಿ ಲಾಸ್ಟ್ ಒನ್ ಮಂತ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಾದ್ರೆ ನಾವು ಈ ಸ್ಟಾಕ್ ಅನ್ನ ಕನ್ಸಿಡರ್ ಮಾಡಬಹುದಾ as a long term investment ಅನ್ನೋ ವಿಷಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಸೊ ನಾವು ಈ ವಿಚಾರಕ್ಕೆ ಬರೋದಾದ್ರೆ, ಖಂಡಿತ ನನ್ನ ಪ್ರಕಾರ ಈವನ್ ನಾವು ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಈ ಕಂಪನಿ 16 ರೂಪಾಯಿಲಿರೋದು 26ಕ್ಕೂ ಹೋಗ್ಬೋದು, 30ಕ್ಕೂ ಹೋಗ್ಬೋದು, 40ಕ್ಕೂ ಹೋಗ್ಬೋದು, ಗೊತ್ತಿಲ್ಲ, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಆದ್ರೆ as a long term investor ಕಂಪನಿಯ ಬಿಸ್ನೆಸ್ ಅನ್ನ ನೋಡೋದಾದ್ರೆ ಖಂಡಿತ ಬಿಸ್ನೆಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇಲ್ಲ. ಈವನ್ ನಾವು ಇದರ ಮೈನ್ ಪ್ರಾಬ್ಲಮ್ ಏನಂತಂದ್ರೆ ಸರ್ವಿಸ್. ಈವನ್ ನಾವು ಸಾಕಷ್ಟು ಏರಿಯಾಗಳಲ್ಲಿ ಈ ಕಂಪನಿಯ ನೆಟ್ವರ್ಕ್ ಸಿಗೋದಿಲ್ಲ. 4G ಅಂತೂ ಕನಸಿನ ಮಾತು. ಬೇರೆ ನೆಟ್ವರ್ಕ್ಗಳು 5G ಮಾತಾಡ್ತಾ ಇದ್ರೆ, 5G coverage ಅನ್ನ ಕೊಡ್ತಾ ಇದ್ರೆ, ಇವರು ಇನ್ನೂ 4G ನಲ್ಲೇ ಇದ್ದಾರೆ. ಅದನ್ನು ಕೂಡ ಪ್ರಾಪರ್ ಆಗಿ ನೆಟ್ವರ್ಕ್ ಸಿಗೋದಿಲ್ಲ. ಫಸ್ಟ್ ಆಫ್ ಆಲ್ ಇವರ ಮೈನ್ ಬಿಸ್ನೆಸ್ಗೆ ಹೊಡೆತ ಬೀಳ್ತಾ ಇರೋದೇ ಇಲ್ಲಿಂದ, ತಮ್ಮ ಸರ್ವಿಸ್ ಪೂರ್ ಸರ್ವಿಸ್ ಇಂದ. ಎಷ್ಟೋ ಇನ್ನ ರೂರಲ್ ಕಡೆ ಹೋದ್ರಂತೂ ಹೇಳಂಗೆ ಇಲ್ಲ, ನೆಟ್ವರ್ಕ್ ಅಂತೂ ಸಿಗೋದೇ ಇಲ್ಲ. So once network issues clear ಆಯ್ತು ಅಂದ್ರೆ ಖಂಡಿತ ಕಂಪನಿ ಕಮ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಇದೆ. ಸೊ ಸರ್ವಿಸ್ ಅಲ್ಲಿ ಇಂಪ್ರೂವ್ ಆಗಬೇಕು. ಸರ್ವಿಸೇ ಇಲ್ಲ ಅಂತಂದ್ರೆ ಕಸ್ಟಮರ್ಸ್ ರಿಟೈನ್ ಮಾಡ್ಕೊಳ್ಳೋದು ಕಷ್ಟ. ಪ್ರತಿ ತಿಂಗಳು ಕೂಡ ಟ್ರಾಯ್ ಡೇಟಾ ರಿಲೀಸ್ ಮಾಡ್ತಾ ಇರುತ್ತೆ, ಯಾವ ನೆಟ್ವರ್ಕ್ ಇಂದ ಎಷ್ಟು ಜನ ಎಕ್ಸಿಟ್ ಆದ್ರು, ಯಾವ ನೆಟ್ವರ್ಕ್ಗೆ ಅವರು ಅಟ್ರಾಕ್ಟ್ ಆದ್ರು ಅನ್ನೋದನ್ನ. ಸೊ ಪ್ರತಿ ಸಲ ಕೂಡ ವೊಡಾಫೋನ್ ಐಡಿಯಾದಿಂದ ಮೈನಸ್ ಆಗ್ತಾ ಇರುತ್ತೆ ಕಸ್ಟಮರ್ಸ್. ಅವರನ್ನ ಏರ್ಟೆಲ್ ಅಥವಾ ಜಿಯೋನೋ ಯಾರಾದ್ರೂ ಅಟ್ರಾಕ್ಟ್ ಮಾಡ್ತಿರ್ತಾರೆ. ಸೊ ಈ ಪರಿಸ್ಥಿತಿಯಲ್ಲಿ ಇದೆ company. So first of all ಇವರು ಕಂಪನಿ ಸರ್ವಿಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಬೇಕು. ಒಂದ್ ಸರ್ವಿಸ್ ಇಂಪ್ರೂವ್ ಆಯ್ತು ಅಂತಂದ್ರೆ ಆಗ ಕಂಪನಿ ಬಿಸ್ನೆಸ್ ಕಡೆ ಇಂಪ್ರೂವ್ಮೆಂಟ್ ಅನ್ನ ಮಾಡ್ಕೊಂಡು ಕಮ್ ಬ್ಯಾಕ್ ಅನ್ನ ಮಾಡುವಂತ ಕಡೆ ಹೆಜ್ಜೆ ಇಡ್ಬೋದೇನೋ. ಬಟ್ ಫಾರ್ ಶ್ಯೂರ್ ಪ್ರಯತ್ನ ಅಂತೂ ಮಾಡ್ತಾ ಇದೆ. ಜೊತೆಗೆ ಗವರ್ನಮೆಂಟ್ ನ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಯಾಕೆ ಅಂತಂದ್ರೆ ಗವರ್ನಮೆಂಟ್ ಏನ್ ನೋಡ್ತಾ ಇದೆ ಅಂತಂದ್ರೆ ಡ್ಯುಯೋಪಲಿ ಆಗ್ಬಾರ್ದು ಅಂತ. ಅಂದ್ರೆ ಏರ್ಟೆಲ್ ಅಂಡ್ ಜಿಯೋ ಎರಡೇ ಆಗ್ಬಿಟ್ರೆ ಅವರು ಆಡಿದ್ದೇ ಆಟ, ಉಡಿದ್ದೇ ಲಗ್ಗೆ ಆಗುತ್ತೆ. ಹಾಗಾಗಿ ಮೂರನೇ ಪ್ಲೇಯರ್, ಆಸ್ ಎ ಮೂರನೇ ಪ್ಲೇಯರ್ ಇನ್ನೂ ಒಂದು ಕಂಪನಿ ಇರಬೇಕು ಅನ್ನೋದು ಸರ್ಕಾರದ ಒಲವು ಕೂಡ. ಹಾಗಾಗಿನೇ ಅವರು ಸ್ಪೆಕ್ಟ್ರಮ್ ಡ್ಯೂಸ್ ನ ಕ್ಲಿಯರ್ ಮಾಡ್ಲಿಕ್ಕೆ ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಜೊತೆಗೆ ಇನ್ನೂ ಒಂದು ಕಂಪನಿ ಇದೆ BSNL, but ಅದು ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅವರಿನ್ನೂ 3G ಜಮಾನದಲ್ಲೇ ಇದ್ದಾರೆ. ಸೊ ಹಾಗಾಗಿ ಜಸ್ಟ್ ಸ್ಟಾಕ್ ಅಲ್ಲಿ ಬರುವಂತ ರ್ಯಾಲಿಯನ್ನ ನೋಡಿ ನಾವು ಇನ್ವೆಸ್ಟ್ಮೆಂಟ್ ಮಾಡೋದು ಅಂತಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟರ್ ಖಂಡಿತ ರಾಂಗ್ ಡಿಸಿಷನ್ ಆಗುತ್ತೆ.
ಫಾರ್ ಶಾರ್ಟ್ ಟರ್ಮ್ ಮೊಮೆಂಟಮ್ ಅನ್ನ ಕ್ಯಾಚ್ ಮಾಡೋಕೆ ಬೇಕಿದ್ರೆ ನೀವು ಪ್ರಯತ್ನ ಪಡ್ಬೋದು. ಬಟ್ ಆ ಮೊಮೆಂಟಮ್ ಯಾವಾಗ ಬೇಕಾದ್ರೂ ಎಂಡ್ ಆಗ್ಬೋದು. ಅದ್ರ ಬಗ್ಗೆ ತುಂಬಾನೇ ಹುಷಾರಾಗಿರ್ಬೇಕಾಗತ್ತೆ. ಯಾಕಂದ್ರೆ ಲಾಸ್ಟ್ ಒನ್ ಮಂತ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಮಧ್ಯದಲ್ಲಿ ಎಲೆಕ್ಷನ್ ರಿಸಲ್ಟ್ ದಿನ ನೋಡಬಹುದು ಯಾವ ರೀತಿ ಡೌನ್ ಆಗಿತ್ತು ಅಂತ. ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ ಸ್ಟಾಕ್. ಸೊ ಈ ಶಾರ್ಟ್ ಟರ್ಮ್ ಮೊಮೆಂಟಮ್ ಯಾವಾಗ ಬೇಕಾದ್ರೂ ಎಂಡ್ ಆಗ್ಬೋದು. So as a long term investor ಖಂಡಿತ ನಾವು ಕಂಪನಿಯ ಬಿಸ್ನೆಸ್ ಅನ್ನ ನೋಡಬೇಕಾಗುತ್ತೆ. ಸೊ ಕಂಪನಿಯ ಬಿಸ್ನೆಸ್ ಯಾವ ರೀತಿ ನಡೀತಾ ಇದೆಯಪ್ಪ ಅಂತ ನೋಡೋದಾದ್ರೆ ನೋಡಬಹುದು, ಮಾರ್ಚ್ 2013ರಲ್ಲಿ 22,000 ಕೋಟಿ ಇದ್ದಂತ ಕಂಪನಿಯ ರೆವಿನ್ಯೂ 26, 31, 35, 35. 2017ರವರೆಗೂ ತುಂಬಾ ಚೆನ್ನಾಗೇ ಇತ್ತು. ನಂತರ 2018ರಲ್ಲಿ ಡೌನ್ ಆಯ್ತು. ಮತ್ತೆ 19ರಲ್ಲಿ ಚೆನ್ನಾಗಿತ್ತು. 20 ಕೂಡ ಚೆನ್ನಾಗಿದೆ ನೋಡಬಹುದು. 21, 22, 23, 24 ಕಾನ್ಸ್ಟಂಟ್ ಇದೆ 42,000 ಕೋಟಿ ಲೆವೆಲ್ ಅಲ್ಲಿ. ಜೊತೆಗೆ ಕಂಪನಿ ಆಪರೇಟಿಂಗ್ ಪ್ರಾಫಿಟ್ ಕೂಡ ರಿಪೋರ್ಟ್ ಮಾಡಿದೆ. ಒಂದಷ್ಟು ಪ್ರಾಫಿಟ್ ಕೂಡ ಇದೆ. ಆದ್ರೆ ನೆಟ್ ಪ್ರಾಫಿಟ್ ಇದೆಯಾ? ಖಂಡಿತ ಇಲ್ಲ, ಮೈನಸ್ ಆಗ್ತಾ ಇದೆ. ಯಾಕೆಂತಂದ್ರೆ 2 ಲಕ್ಷ ಕೋಟಿ ಸಾಲ ಇದೆ. ಇಂಟ್ರೆಸ್ಟ್ ಪೇಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಇಲ್ಲೇ ನೋಡಬಹುದು ಇಂಟ್ರೆಸ್ಟ್ ಪೇಮೆಂಟ್ ಎಷ್ಟು ಸಾವಿರ ಕೋಟಿ ಇದೆ ಅಂತ. 25,766 ಕೋಟಿಯನ್ನ 24ರಲ್ಲಿ ಕಂಪನಿ ಇಂಟ್ರೆಸ್ಟ್ ಪೇಮೆಂಟ್ ಮಾಡಿದೆ. 17,000 ಕೋಟಿ ಆಪರೇಟಿಂಗ್ ಪ್ರಾಫಿಟ್, 25,700 ಕೋಟಿ ಇಂಟ್ರೆಸ್ಟ್ ಪೇಮೆಂಟ್. ಡಿಪ್ರಿಸಿಯೇಷನ್ ಮತ್ತೆ 22,000 ಕೋಟಿ. ನಂತರ PBT ನೋಡಿ, 30,000 ಕೋಟಿ ಆಯ್ತು ಮೈನಸ್ ಅದನ್ನು. ನಂತರ ನೆಟ್ ಪ್ರಾಫಿಟ್ ಅಂತೂ ಆಫ್ಟರ್ ಟ್ಯಾಕ್ಸ್ 31,238 ಕೋಟಿ ಆಯ್ತು. ಅಂದ್ರೆ ಕಂಪನಿ ಖಂಡಿತ ಲಾಸ್ ಅಲ್ಲಿದೆ. ರಿಟರ್ನ್ ಆನ್ ಇಕ್ವಿಟಿ ಅಂತೂ ಇಲ್ವೇ ಇಲ್ಲ ಬಿಡಿ. CAGR ಸ್ವಲ್ಪ ಮಟ್ಟಿಗೆ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇರೋದ್ರಿಂದ ಪಾಸಿಟಿವ್ ಆಗಿದೆ. 10 ಇಯರ್ಸ್ ಅಲ್ಲಂತೂ 15% ಮೈನಸ್. ಪ್ರಾಫಿಟ್ ಗ್ರೋತ್ ಅಂತೂ ಎಲ್ಲ ಕಡೆ ಮೈನಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಜಸ್ಟ್ 1%, 3 ಇಯರ್ಸ್ ಅಲ್ಲಿ 1%, 5 ಇಯರ್ಸ್ ಅಲ್ಲಿ 3%, 10 ಇಯರ್ಸ್ ಅಲ್ಲಿ 5%. ಕಂಪನಿಯ ಸೇಲ್ಸ್ ಗ್ರೋತ್ ಇಂಪ್ರೂವ್ ಆಗಬೇಕು ಅಂತಂದ್ರೆ ಕಂಪನಿಯ ಸರ್ವಿಸ್ ಇಂಪ್ರೂವ್ ಆಗಬೇಕು. ಸರ್ವಿಸ್ ಇಂಪ್ರೂವ್ ಆದ್ರೆ ಖಂಡಿತ ಸೇಲ್ಸ್ ಗ್ರೋತ್ ಇಂಪ್ರೂವ್ ಆಗ್ಬೋದು. ಯಾಕಂದ್ರೆ ಕಸ್ಟಮರ್ಸ್ ಆಡ್ ಆಗ್ತಾರೆ. ಸೊ ಕಸ್ಟಮರ್ಸ್ ಪ್ರತಿ ತಿಂಗಳು ಎಕ್ಸಿಟ್ ಆಗ್ತಿದ್ದಾರೆ ಅಂತಂದ್ರೆ ಕಂಪನಿಯ ಸೇಲ್ಸ್ ಗ್ರೋತ್ ಖಂಡಿತ ಇಂಪ್ರೂವ್ ಆಗೋದಿಲ್ಲ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನೋಡಬಹುದು, ಮುಂಚೆ ನಿಯರ್ಲಿ 75% ಇತ್ತು. ಗವರ್ನಮೆಂಟ್ ಗೆ ಹೋಲ್ಡಿಂಗ್ ಅನ್ನ ಇಶ್ಯೂ ಮಾಡಿದ್ರು. ನೀವು ಇಲ್ಲಿ ನೋಡಬಹುದು 33%. ಸೊ ಹಾಗಾಗಿ 50% ಗೆ ಬಂತು. 33% ಇಂದ 10% ಗವರ್ನಮೆಂಟ್ ಕೂಡ ಸೆಲ್ ಮಾಡಿದ್ದಾರೆ. ಅಲ್ಲಿ FIIs, DIIs ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಅನ್ನ ತಗೊಂಡಿದ್ದಾರೆ. ಖಂಡಿತ ಈ ಕಂಪನಿ ಕಮ್ ಬ್ಯಾಕ್ ಮಾಡಬೇಕು ಅಂತಂದ್ರೆ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಲೇಬೇಕಾಗುತ್ತೆ. ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ತೋರಿಸಬೇಕು ಅಂತಂದ್ರೆ ಕಂಪನಿಯ service and network especially improve ಆಗಬೇಕಾಗುತ್ತೆ. ಸೊ ನೆಟ್ವರ್ಕ್ ಇಂಪ್ರೂವ್ ಆದ್ರೆ ಖಂಡಿತ ಕಂಪನಿಯ ಬಿಸ್ನೆಸ್ ಅಲ್ಲಿ ಇಂಪ್ರೂವೈಸೇಷನ್ ನಾವು ನೋಡ್ಲಿಕ್ಕೆ ಸಿಗಬಹುದು. ಆಸ್ ಆಫ್ now company ಅಂತೂ ಪ್ರಯತ್ನ ಪಡ್ತಾ ಇದೆ. ಸೊ ನೋಡೋಣ ಇದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸೀಡ್ ಆಗುತ್ತೆ ಅಂತ. ಸೊ ಹಾಗೆ ನೆಕ್ಸ್ಟ್ ಇಂಡಸ್ ಟವರ್ ಹೇಳಿದೆ. ಇಂಡಸ್ ಟವರ್ ನ ಒಂದ್ಸಲ ಓವರ್ ವ್ಯೂ ಮಾಡ್ಬಿಡೋಣ, ಎಷ್ಟು ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ. 91,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, 108%. 5 ಇಯರ್ಸ್ ಅಲ್ಲಿ 23%. ಇಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಇದು ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಕಂಪನಿ ಅಲ್ಲ. ಇದು ಕೂಡ ಟವರ್ ಮೇಂಟೆನೆನ್ಸ್, ಟವರ್ಸ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಇಂಡಸ್ ಟವರ್. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಅಂತ ಒಳ್ಳೆ ಸ್ಟಾಕ್ ಅಂತ ಏನು ಅನ್ಸೋದಿಲ್ಲ ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನಂತರ ನಾವು ಈ ಕಂಪನಿಯಲ್ಲಿ ರಿಸ್ಕ್ ತಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬಹುದಾ ಅನ್ನೋ ವಿಚಾರಕ್ಕೆ ಬರೋದಾದ್ರೆ, ಖಂಡಿತ ನೀವು ರಿಸ್ಕ್ ತಗೊಳ್ತೀರಿ ಅಂದ್ರೆ ಮಾಡಬಹುದು. ಆದ್ರೆ ಒಂದು ವಿಷಯನ ಗಮನದಲ್ಲಿ ಇಟ್ಕೊಂಡಿರಿ. ಕಂಪನಿಯ ಮ್ಯಾನೇಜ್ಮೆಂಟ್ ಖಂಡಿತ ಕಮ್ ಬ್ಯಾಕ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡ್ತಾ ಇಲ್ಲ ಅವರು, ಪ್ರಯತ್ನ ಅಂತೂ ಪಡ್ತಿದ್ದಾರೆ. ಜೊತೆಗೆ ಗವರ್ನಮೆಂಟ್ ಕಡೆಯಿಂದ ಸಪೋರ್ಟ್ ಕೂಡ ಸಿಗ್ತಾ ಇದೆ ಸ್ವಲ್ಪ ಮಟ್ಟಿಗೆ. ಮೊನ್ನೆ ತಾನೇ SBI bank ನ ಕನ್ಸಾರ್ಷಿಯಂ, ಅಂದ್ರೆ ವೇರಿಯಸ್ ಬ್ಯಾಂಕ್ಗಳ ಕನ್ಸಾರ್ಷಿಯಂ ಸುಮಾರು 18,000 ಕೋಟಿ ಲೋನ್ ಕೊಡ್ಲಿಕ್ಕೆ ಇನಿಷಿಯಲ್ ಅಪ್ರೂವಲ್ಸ್ ಕೂಡ ಕೊಟ್ಟಿತ್ತು. ಅವೆಲ್ಲನೂ ಕೂಡ ಕಂಪನಿಯ ಸರ್ವೈವಲ್ಗೆ ಒಂದಷ್ಟು ದಿನ ಆಕ್ಸಿಜನ್ ಪ್ರೊವೈಡ್ ಮಾಡ್ತವೆ. ಆದ್ರೆ ಕಂಪನಿ ಪರ್ಮನೆಂಟ್ ಆಗಿ ಸರ್ವೈವ್ ಆಗ್ಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ಬೇಕು, ಎಸ್ಪೆಷಲಿ ಕಂಪನಿಯ ಸರ್ವಿಸ್ ಇಂಪ್ರೂವ್ ಆಗ್ಬೇಕು. ಬಿಸ್ನೆಸ್ ಅಂತೂ ಡಿಸೆಂಟ್ ಆಗಿ ನಡೀತಿದೆ, ಬಟ್ ಸರ್ವಿಸ್ ಇಂಪ್ರೂವ್ ಆದ್ರೆ ಆಗ ಕಸ್ಟಮರ್ಸ್ ಆಡ್ ಆಗ್ತಾ ಹೋಗ್ತಾರೆ, ಆಟೋಮೆಟಿಕ್ ಆಗಿ ಬಿಸ್ನೆಸ್ ಇನ್ನೂ ಇಂಪ್ರೂವ್ ಆಗುತ್ತೆ. ಸೊ ಇನ್ ಕೇಸ್ ನೀವು ಇನ್ವೆಸ್ಟ್ ಮಾಡಲೇಬೇಕು, ಈ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಮಿಸ್ ಮಾಡಕ್ ಆಗಲ್ಲ ಅಂತಂದ್ರೆ ನಿಮ್ಮ ರಿಸ್ಕ್ ಗೆ ತಕ್ಕಂತೆ ಡಿಸಿಷನ್ ತಗೊಳ್ಬೇಕು. ಜೊತೆಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮೊನ್ನೆ ಕೂಡ ರಿಪೀಟ್ ಮಾಡಿದೀನಿ, ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಏನಿರುತ್ತೆ ಅದರ 1 or 2% allocation ಇಂಥ ಸ್ಟಾಕ್ಗೆ ಮಾಡಬಹುದು ಅಂತ. ಏನಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ ಫಾರ್ ಎಕ್ಸಾಂಪಲ್ 10 ಲಕ್ಷದ ಪೋರ್ಟ್ಫೋಲಿಯೋ ಅಂತ ಇಟ್ಕೊಂಡ್ರೆ 1 or 2% ಅಂದ್ರೆ 10,000ದಿಂದ 20,000 ರೂಪಾಯಿ. ಸೊ ಇಷ್ಟನ್ನ ಬೇಕಿದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು ನನ್ನ ಪ್ರಕಾರ. ಸೊ ನಿಮ್ಮ ಪ್ರಕಾರ ನೀವು ಅದಕ್ಕಿಂತ ಜಾಸ್ತಿ ಅಲೋಕೇಶನ್ ಮಾಡ್ತೀರಿ ಅಂದ್ರೆ ಅದು ನಿಮ್ಗೆ ಬಿಟ್ಟ ವಿಚಾರ. ಬಟ್ ಜಾಸ್ತಿ ಅಲೋಕೇಶನ್ ಮಾಡೋದು ಖಂಡಿತ ರಿಸ್ಕಿ ಬೆಟ್ ಆಗ್ಬೋದು. ಯಾಕಂದ್ರೆ ಗ್ಯಾಂಬ್ಲಿಂಗ್ ಆಡ್ದಂಗೆ ಒಂಥರ. ಕಂಪನಿ ಕಮ್ ಬ್ಯಾಕ್ ಮಾಡುತ್ತಾ ಮಾಡಲ್ವಾ ಅದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿದಾವೆ. ಇಂತಹ ಸಮಯದಲ್ಲಿ ನಾವು ಇಂತಹ ಕಡೆ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ನನ್ನ ಪ್ರಕಾರ. ಸೊ ನಿಮ್ಗೆ ಬೆಸ್ಟ್ ಅನ್ಸಿದ್ರೆ ಖಂಡಿತ ಮಾಡ್ಬೋದು, ಅದರಲ್ಲೇನು ತಪ್ಪಿಲ್ಲ. ಸಾಧ್ಯವಾದಷ್ಟು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ನೂರಾರು ಒಳ್ಳೊಳ್ಳೆ ಸ್ಟಾಕ್ಗಳಿದಾವೆ, ಇಲ್ಲಿ ಇನ್ವೆಸ್ಟ್ ಮಾಡೋ ಬದಲಿಗೆ ಅಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರ್ ನನ್ನ ಪ್ರಕಾರ. ಯಾಕಂದ್ರೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ರಿಸ್ಕ್ ತಕೊಂಡು ರಿಟರ್ನ್ಸ್ ಬರುತ್ತೋ ಇಲ್ವೋ ಅನ್ನೋ ಡೌಟ್ ಅಲ್ಲಿ ಇರೋದಕ್ಕಿಂತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಕಾನ್ಫಿಡೆಂಟ್ ಆಗಿ ಹೋಲ್ಡ್ ಮಾಡಬಹುದು. ಸೊ ಆಸ್ ಎ ಇನ್ವೆಸ್ಟರ್ ನಾನಂತೂ ಸ್ಟಾಕ್ ಪ್ರೈಸ್ 16 ಇರೋದು 160ಕ್ಕೆ ಹೋದ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕಂಪನಿಯ ಸರ್ವಿಸ್ ಅಂಡ್ ಬಿಸ್ನೆಸ್ ಅಲ್ಲಿ ಇಂಪ್ರೂವೈಸೇಷನ್ ಬರೋವರೆಗೂ. ಸೊ ಅದೆಷ್ಟೇ ರಿಟರ್ನ್ಸ್ ಮಿಸ್ ಆಗ್ಬೋದು, ಪರವಾಗಿಲ್ಲ, ನಾನು ಇನ್ನೊಂದ್ ಕಡೆ ಸಂಪಾದನೆ ಮಾಡ್ತೀನಿ, ಅದರಲ್ಲಿ ಏನು ಡೌಟೇ ಇಲ್ಲ. ಯಾಕಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಮೋರ್ ದನ್ 6,000 ಸ್ಟಾಕ್ಸ್ ಇದಾವೆ, ಏನು ಇದೇ ಸ್ಟಾಕ್ ಆಗ್ಬೇಕು ಅಂತ ಏನಿಲ್ಲ. ಇದು ಸಮುದ್ರ, ಇದಲ್ಲ ಅಂದ್ರೆ ಇನ್ನೊಂದು, ಇದ್ರಲ್ಲಿ ಮಿಸ್ ಆದ್ರೆ ಇನ್ನೊಂದ್ ಕಡೆ ನಾವು ಸಂಪಾದನೆ ಮಾಡೇ ಮಾಡ್ತೀವಿ. ಆ ಕಾನ್ಫಿಡೆನ್ಸ್ ಅಂತೂ ನನಗಿದೆ. ಸೊ ಹಾಗಾಗಿ ನಾನಂತೂ ಈ ರೀತಿಯ ಸನ್ನಿವೇಶದಲ್ಲಿ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಿಲ್ಲ. But as a business wise ಖಂಡಿತ ತುಂಬಾ ಕಂಪನಿಗಳಿಲ್ಲ, ಕಾಂಪಿಟೇಷನ್ ಜಸ್ಟ್ ಮೂರೇ ಕಂಪನಿಗಳಲ್ಲಿ. ಬಟ್ ಆಸ್ ಆಫ್ now ಕಂಪನಿಯ ಸರ್ವಿಸ್ ಡಿಟೀರಿಯೇಟ್ ಆಗ್ತಾ ಇದೆ, ಹಾಗಾಗಿ ಕಂಪನಿಯ ಬಿಸ್ನೆಸ್ ಡಿಟೀರಿಯೇಟ್ ಆಗಿದೆ. ಸರ್ವಿಸ್ ಇಂಪ್ರೂವ್ ಆಯ್ತಾ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಆಗ ನಾವು ಇನ್ವೆಸ್ಟ್ಮೆಂಟ್ ಮಾಡಬಹುದಾ ಬೇಡವಾ ಅಂತ ಡಿಸಿಷನ್ ತಗೊಳ್ಬಹುದು. ಅಲ್ಲಿವರೆಗೂ ನಾನಂತೂ ವೆಯ್ಟ್ ಅಂಡ್ ವಾಚ್ ಪಾಲಿಸಿ ಬಳಸೋದು. ಇಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳೋದು. ತುಂಬಾ ಜನ 16 ರೂಪಾಯಿ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಇನ್ವೆಸ್ಟ್ ಮಾಡುವಾಗ ಯಾವತ್ತು ಸ್ಟಾಕ್ ಪ್ರೈಸ್ ಮ್ಯಾಟರ್ ಆಗಬಾರ್ದು, ಕಂಪನಿಯ ಬಿಸ್ನೆಸ್ ಮಾಡೆಲ್, ಬಿಸ್ನೆಸ್, ಕಂಪನಿಯ ಪ್ರಾಫಿಟ್ ಮ್ಯಾಟರ್ ಆಗಬೇಕು ಜಾಸ್ತಿ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಡಿಸಿಷನ್ ಗಳನ್ನ ಕಂಪನಿ ಮ್ಯಾನೇಜ್ಮೆಂಟ್ ತಗೊಳುತ್ತೆ ಅಂತ. ಸೊ ನಾಡಿದ್ದು ಎರಡು ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ, ವೋಡಾಫೋನ್ ಐಡಿಯಾ ಇಂಡಸ್ ಟವರ್ ಅಲ್ಲಿ ಸ್ಟೇಕ್ ಸೇಲ್ ಮಾಡುತ್ತೆ ಅಂತ ಏನು ಕಂಪನಿ ಕನ್ಫರ್ಮ್ ಮಾಡಿಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಜೊತೆಗೆ ವೋಡಾಫೋನ್ ಐಡಿಯಾದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.